ಪ್ರೀತಿ ಪ್ರೇಮ ಅನ್ನೋ ವಿಚಾರ ಬಂದಾಗ ಅನಾವಶ್ಯಕವಾಗಿ ವಿಡಿಯೋಗಳನ್ನು ಎಡಿಟ್ ಮಾಡಿ ಪೋಸ್ಟ್ ಮಾಡೋಕ್ಕೆ ನನಗೂ ಇಷ್ಟ ಇಲ್ಲ. ಸೊ ಸಾಧ್ಯ ಆದಷ್ಟು ಅರ್ಥ ಮಾಡ್ಕೊಳ್ಳಿ. ಇವತ್ತಿನ ಜನ್ರೇಷನಲ್ಲಿ ಭಾವನೆಗಳನ್ನು ಅತಿಯಾಗಿ ಅರ್ಥ ಮಾಡಿಕೊಂಡು ಅದೇ ಭಾವನೆಗಳ ಜೊತೆಗೆ ಆಟ ಆಡೋರು ಇದ್ದಾರೆ, ಅದೇ ಭಾವನೆಗಳನ್ನು ಸಮಾಧಿ ಮಾಡೋರು ಕೂಡ ಇದ್ದಾರೆ. ಪ್ರಾಮಾಣಿಕವಾಗಿ ಮನ್ಸಾರೆ ಒಬ್ರನ್ನ ಇಷ್ಟಪಡೋದು ತಪ್ಪು ಅಂತ ಹೇಳ್ತಾ ಇಲ್ಲ ನಾನು. ಸೊ ಕಣ್ಕಂಡವ್ರ ಲೈಫಲ್ಲಿ ಕಣ್ಕಂಡಂಗೆ ಆಟ ಆಡಬೇಡ್ರಿ ಅಂತ ಹೇಳ್ತಾ ಇರೋದು, ಅರ್ಥ ಮಾಡ್ಕೊಳ್ಳಿ. ನನಗೆ ಗೊತ್ತಿರೋ ಪ್ರಕಾರ ಎತ್ತವರಿಗೋಸ್ಕರ ಪ್ರೀತಿನ ತ್ಯಾಗ ಮಾಡಿದವರು ಇದ್ದಾರೆ, ಜೀವನ ಜಂಜಾಟದಲ್ಲಿ ಜವಾಬ್ದಾರಿಗಳನ್ನು ಬೆನ್ನತ್ಕೊಂಡು ಮೋಸ ಹೋಗಿರೋರು ಇದ್ದಾರೆ. ಸೊ ನಾನು ಹೇಳ್ತಾ ಇರೋದು ಇಷ್ಟೇ, ಒಬ್ಬರನ್ನ ಮನ್ಸಾರೆ ಇಷ್ಟಪಡೋದು ತಪ್ಪು ಅಂತ ಹೇಳ್ತಾ ಇಲ್ಲ. ಸೊ ಒಬ್ರು ಭಾವನೆಗಳಿಗೆ ಮೋಸ ಮಾಡಬೇಡಿ, ಒಬ್ರಿಗೆ ಧಕ್ಕೆ ಮಾಡಬೇಡಿ ಅಂತ ಇಷ್ಟೇ ಹೇಳ್ತಾ ಇರೋದು. ಸೊ ಸಾಧ್ಯ ಆದರೆ ಅರ್ಥ ಮಾಡ್ಕೊಳ್ಳಿ.